Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇದು ನಮ್ಮನೆ ವ್ಲಾಗ್, ಮೊದಲನೇ ವ್ಲಾಗ್. ನಾನು ಒಂಬತ್ತು ತಿಂಗಳು ಕಂಪ್ಲೀಟ್ ಆಯಿತು. ನಾನು ಗಂಡನ ಮನೆಗೆ ಬಂದಿದ್ದೀನಿ. ನಮ್ಮ ಮನೆಗೆ ಬೆಳಗ್ಗೆನೇ ನಮ್ಮ ಯಜಮಾನ್ರು ಹಾಲು ಕರೀತಾವ್ರೆ. ಹಸಿನಾಗೆ ನಮ್ಮವೇ ಹಸುಗಳು ಇದ್ದಾವೆ. ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ನನ್ನ ಮಗ ಇನ್ನೂ ಒಂಬತ್ತು ತಿಂಗಳು ಇರೋದ್ರಿಂದ ಅವನ್ನ ನೋಡ್ಕೊಂಬೋದೇ ಆಗ್ತೈತೆ ಕೆಲಸ. ಆದ್ರೂ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ವೀಡಿಯೋ ಮಾಡ್ಕೊತಾ ಇದ್ದೀನಿ, ಅವ್ರು ಎದ್ದೇಳೋದಕ್ಕೆ ಮುಂಚೆಲೇ. ಈ ಹಳ್ಳಿ ವ್ಲಾಗ್ ಯಾರಿಗಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದ್ರಿಂದ ನಮಗೂ ಮುಂದೆ ವೀಡಿಯೋ ಮಾಡೋಕ್ಕೆ ಖುಷಿ ಆಗ್ತೈತೆ. ಈ ಥರ ಹಳ್ಳಿ ವ್ಲಾಗ್ ಇನ್ನೂ ಬೇಕು ಅಂದರೆ ಕಮೆಂಟ್ ಮಾಡಿ. ನಮ್ಮ ಮನೆಗೆ ಎರಡು ಹಸು ಇದ್ದಾವೆ, ಎರಡರಾಗೂ ಹಾಲು ಕರಿತೀವಿ. ಬೆಳಗ್ಗೆನೇ ಚಳಿ ಇರೋದ್ರಿಂದ ಎದ್ದೇಳೋಕೆ ಕಷ್ಟ, ಆದ್ರೂ ಬೇಗ ಎದ್ದು ಇವತ್ತು ವೀಡಿಯೋ ಮಾಡಬೇಕು ಅಂತ ಬೆಳಗ್ಗೆನೇ ಬೇಗ ಎದ್ದೆ. ಮನೆ ಕೆಲಸ, ಮಕ್ಕಳು ನೋಡ್ಕೊಂಬೋದು, ಅದೆಲ್ಲ ಜಾಸ್ತಿ ಇರೋದ್ರಿಂದ ಅವು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಆದ್ರೂ ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ನಮ್ಮ ಯಜಮಾನ್ರು ಹಾಲು ಕರ್ಕೊಟ್ಬಿಟ್ರು. ಆಮೇಲೆ ಟೀ ಇಕ್ಕಿ ನಮ್ಮ ಮಕ್ಳಿಗೆ ಹಾಲು ಕಾಸ್ಕೊಟ್ಟು ನಮ್ಮ ಯಜಮಾನ್ರು ಗಂಜಲ ಇಟ್ಕೊತಾರೆ, ಮನೆಗೆ ಏನ್ಕಾರು ಬೇಕಾಗ್ತೈತೆ ಅಂತ. ಗಂಜಲ ಮನೆಗಿರಬೇಕು ಅಂತಾರೆ, ಇಲ್ಲ ಮಕ್ಳಿಗೆ ಕುಡ್ಸಿರೋ ಒಳ್ಳೇದು ಅಂತಾರೆ. ಅದಕ್ಕೆ ಇಡ್ಕ ಅಂತ ಹೇಳ್ತೀನಿ ನಮ್ಮ ಯಜಮಾನ್ರಿಗೆ, ಇಟ್ಕೊಂತವ್ರೆ. ಕರು ಯಾವ ರೀತಿ ಹಾಲು ಕುಡಿತೈತೆ ನೋಡಿರಿ. ನಮ್ಮ ಮನೆಗೆ ಎರಡು ಕರು ಇದ್ದಾವೆ. ನನಗೆ ಹಾಲು ಕರಿಯೋಕೆ ಬರಲ್ಲ, ಅದಕ್ಕೆ ನಮ್ಮ ಯಜಮಾನ್ರೇ ಕರ್ಕೊಡ್ತಾರೆ. ಮನೆಗೆ ಹೆಣ್ಮಕ್ಳಿಗೆ ಕೆಲಸ ಇದ್ದೇ ಇರ್ತೈತೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲು ಗುಡಿಸೋದು, ಬಾಗ್ಲಿಗೆ ನೀರು ಹಾಕೋದು, ರಂಗೋಲಿ ಬಿಡೋದು ಅವೆಲ್ಲ ನಾನು ಮಾಡ್ತಾಯಿದ್ದೆ. ವೀಡಿಯೋ ಮಾಡ್ಕೊಂಬರು ಯಾರೂ ಇಲ್ಲ ಅಂತ ವೀಡಿಯೋ ಮಾಡ್ಕೊಂಬಲಿಲ್ಲ. ನಮ್ಮ ಮನೆಗೆ ನೈಟು ಅಡಿಕೆ ಎಲ್ಲ ಸುಲಿದಿದ್ವಿ. ಅಡಿಕೆ ಸಿಪ್ಪಿ ಅಲ್ಲೇ ಐತೆ, ಬಾಸಾಕಬೇಕು. ಅದಕ್ಕೂ ಮುಂಚೆಲೇ ಕರ್ ಹಸುಗಳೆಲ್ಲ ಹೊರ ಕಟ್ಟಾಕಬೇಕು ಅಂತ ನಮ್ಮ ಯಜಮಾನ್ರು ಸೆಪ್ಪೆ ಎಲ್ಲ ತಗೊಂಡು ಹೊರಕ್ಕೆ ಹಾಕ್ತಾವ್ರೆ. ಹಳ್ಳಿ ಕಡೆಗೆ ಅಂದರೆ ದಿನ ಇದೇ ಥರ ಇರ್ತದೆ. ಬೆಳಗ್ಗೆ ಎದ್ದಿದ ತಕ್ಷಣ ಹಸಿನಾಗ ಹಾಲು ಕರಿಯೋದು, ಸೆಗಣಿ ಬಾಸಾಕೋದು, ಹಸು ಬಿಡೋದು ಅವೆಲ್ಲನ. ನೋಡಿರಿ, ಕರ ಬಿಡ್ತಾನೆ ಇಲ್ಲ ನಮ್ಮ ಮನೆಗೆ. ಹಸ ಹೊರಗಡೆ ಕಟ್ಟಾಕಕ್ಕೆ ಹೋದ್ರು ಹಾಲು ಕುಡಿತಲೇ ಐತೆ.
ಏ ಕರಗಳು.
ಹಸುಗಳೆಲ್ಲ ಇಟ್ಕೊಂಡು ಹೋಗ್ತಾವ್ರೆ ಹೊರ ಕಟ್ಟಾಕಕ್ಕೆ. ನೋಡಿ ಕರುಗಳು ಹೆಂಗೆ ಹೋಗ್ತಾವೆ.
ನಮ್ಮದು ಹೊಲ್ದ ಮನೆ ಇರೋದು, ಆದರೂ ಅಕ್ಕಪಕ್ಕ ಮನೆಗಳಿದ್ದಾವೆ, ಊರ ಹತ್ರನೇನ. ಬೆಳಗ್ಗೆನೇ ಜಾಸ್ತಿ ಚಳಿ ಇರ್ತೈತೆ, ಆದರೂ ಏನು ಮಾಡೋಕ್ಕಲ್ಲ, ಎದ್ದೇಳಲೇಬೇಕು. ದನಗಳು ಅಲ್ಲೇ ಇರ್ತವೆ ಅಂತನ ಎದ್ದು ಹಾಲು ಕರಿಬೇಕಾಗ್ತೈತೆ. ಹಸ ಎಲ್ಲ ಕಟ್ಟಾಕಿ ಮೇವು ಹಾಕ್ತವ್ರೆ, ಕರುಗಳೆಲ್ಲ ಕಟ್ಟಾಕಿರು. ಅಲ್ಲೇ ಸೆಗಣಿ ಎಲ್ಲ ಬಾಸಾಕ್ತಾವ್ರೆ ನೋಡ್ರಿ. ರಾತ್ರಿ ಅಡಿಕೆ ಎಲ್ಲ ಸುಲಿದಿದ್ವಿ, ಅದು ಸಿಪ್ಪೆ ಎಲ್ಲ ಬಾಸಾಕ್ತಾವ್ರೆ ತಿಪ್ಪಿಗೆ ಹಾಕೋಕ್ಕೆ. ನಮ್ಮ ಮನೆಗೆ ಎರಡು ಹಸಿನಿಂದ ಇಷ್ಟೇ ಹಾಲು ಕರ್ಕೊಂಬೋದು, ಕರುಗಳು ಕುಟ್ಕೊಂಬ್ಲಿ ಅಂತನ. ಅದ್ರಾಗೆ ಟೀ ಕಾಫಿ ನಮ್ಮ ಮನೆಗೆ ಮಕ್ಳಿಗೆ ಹಾಲು ಅಷ್ಟ್ರಾಗೆ ಸಾಕಾಗ್ತವೆ. ನೋಡಿ ತೋಟದಾಗ ಹೆಂಗೈತೆ ಬೆಳಗ್ಗೆನೇನ. ನೋಡಿ ಅಡಿಕೆ ಹಚ್ಚಿದ್ವಲ್ಲ ರಾತ್ರಿ ಹಾಕೊಂಬಕ್ಕೆ ಅದನ್ನು ಬೇಯಿಸ್ತಾ ಇದ್ದೀವಿ. ಬೆಳಗ್ಗೆನೇ ಹೂವು ನೋಡ್ರಿ ಯಾವ ಥರ ಐತೆ ಹೂವು. ತೋ ನಮ್ಮದು ಹೊಲ್ದತ್ರ ಮನೆ ಇರೋದ್ರಿಂದ ಹೂವಕ್ಕೂ ಅದಕ್ಕೆಲ್ಲ ಏನಿದಿಲ್ಲ. ಅಕ್ಕಪಕ್ಕ ಹೂವಿನ ಗಿಡ ಎಲ್ಲ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀವಿ, ಅದನ್ನು ಒಂದಿನ ವೀಡಿಯೋ ಮಾಡಾಕ್ತೀನಿ ಎಲ್ಲನ. ನೋಡ್ರಿ ಹಾಲು ಕಾಯ್ತಾವೆ ಒಲೆ ಮೇಲೆ ಎಪ್ಪಾಕಕ್ಕೆ. ಹಾಲು ಕಾಸಿ ಒಲೆ ಮೇಲೆ ನಮ್ಮ ಮನೆಗೆ ಕಾಸೋದು ಜಾಸ್ತಿನ, ಚೆನ್ನಾಗಿರ್ತವೆ ಹಾಲು ಅಂತನ. ಅದ್ರಾಗ ಮೊಸರು ಮಾಡೋದು. ಈ ವಿಡಿಯೋ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you for watching.